Haveri ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ರಟ್ಟಿಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ರಾಮಣ್ಣ ಕೆಂಚಳ್ಳೆರವರು ಮಾತನಾಡಿ, ಕುಲಾಂತರಿ ತಳಿಯನ್ನು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸಂಪೂರ್ಣವಾಗಿ ತಿರಸ್ಕರಿಸಬೇಕು. ಬೆಳೆ ವಿಮಾ ತಾರತಮ್ಯ ಸರಿಪಡಿಸಲು ಬೆಳೆ ಹಾನಿ ಪರಿಹಾರ ತಕ್ಷಣ ಬಿಡುಗಡೆಗೆ ಒತ್ತಾಯಿಸಿ ಹಾವೇರಿಯಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದೆಂದು ನಮ್ಮ a1 kannada ಸುದ್ದಿವಾಹಿನಿ ಜೊತೆ ಮಾತನಾಡಿದ ಅವರು, ಇದೇ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹಾವೇರಿಯಲ್ಲಿ ಕಾಗಿನೆಲೆ ಕ್ರಾಸ್ನಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಪ್ರತಿಭಟನೆ ಮುಖಾಂತರ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ಮಾಡೋದಾಗಿ ತಿಳಿಸಿದರು. ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಿನ ಸಾವಿರಾರು ಕಾರ್ಯಕರ್ತರು ಈ ಹೋರಾಟದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ನಮ್ಮ ಸುದ್ದಿ ಮಾಧ್ಯಮದ ಜೊತೆಗೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ರಟ್ಟಿಹಳ್ಳಿ ತಾಲೂಕಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಅಧ್ಯಕ್ಷರಾದ ಶ್ರೀ ಶಂಕರಪ್ಪ ಸಿರ್ಗಂಬಿಯವರು ನಮ್ಮ a1 kannada ವಾಹಿನಿಯ ಜೊತೆ ಮಾತನಾಡಿ, ಈ ಹೋರಾಟಕ್ಕೆ ನಮ್ಮ ತಾಲೂಕಿನಿಂದ ನೂರಾರು ಸಂಖ್ಯೆಯಲ್ಲಿ ರೈತರು ಪಾಲ್ಗೊಳ್ಳಲಿದ್ದಾರೆ ಎಂದು ನುಡಿದರು. ವರದಿಗಾರರು Yallappa Marathe, A one Kannada news, Hirekerur.
Haveri ಜಿಲ್ಲೆ ಕಳೆದ ನಾಲ್ಕು ವರ್ಷದಿಂದ ಅತಿವೃಷ್ಟಿ ಹಾಗೂ ಬರಗಾಲವನ್ನ ಎದುರಿಸಿ ಇವತ್ತಿನ ಪರಿಸ್ಥಿತಿಯಲ್ಲಿ ರೈತನ ಜೀವನ ದೊಡ್ಡ ಹೈರಾಣ ಆಗೈತಿ. ಸಾಲಗಾರರು ರೈತರಿಗೆ ದುಂಬಾಲ್ ಬಿದ್ದು ದಬ್ಬಾಳಿಕೆ ವಸೂಲಿಯನ್ನ ಮಾಡ್ತಾ ಇದಾರ. ಅತಿವೃಷ್ಟಿ ಮಳೆಯಿಂದ ಪರಿಹಾರ ಬೆಳೆ ಕಳ್ಕೊಂಡಂತವ್ರಿಗೆ ಒಂದು ನಯಾ ಪೈಸೆ ಹಣವನ್ನ ಬಿಡುಗಡೆ ಮಾಡಿಲ್ಲ ಈ ಕಾಂಗ್ರೆಸ್ ಸರ್ಕಾರ. ಮತ್ತೆ ಬೆಳೆ ವಿಮೆಯಲ್ಲಿ ಸಾಕಷ್ಟು ಮೋಸ ಆಗೈತಿ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಸಾಲಿನಿಂದ ಬೆಳೆ ವಿಮೆ ಹನ್ನೆರಡು ದಿವಸ ಅಹೋರಾತ್ರಿ ಧರಣಿಯನ್ನ ನಡೆಸಿ ಇಪ್ಪತ್ತೈದು ಪರ್ಸೆಂಟ್ ಅದರಲ್ಲಿ ಬೆಳೆ ವಿಮೆಯನ್ನ ಸುಮಾರು ನೂರ ಇಪ್ಪತ್ತೊಂಬತ್ತು ಕೋಟಿಯನ್ನ ಸರ್ಕಾರದ ಜೊತೆಗೆ ಮಾತಾಡಿ ಬಿಡುಗಡೆ ಮಾಡಿಸಿದ್ವಿ. ತಿರುಗಿ ಈಗ ಎಪ್ಪತ್ತೈದು ಪರ್ಸೆಂಟ್ ಇನ್ನು ಕೊಡ್ಬೇಕಾಗಿದ್ರಲ್ಲಿ ಸಾಕಷ್ಟು ತಾರತಮ್ಯ ಆಗೈತಿ. ಬಹಳ ಪಂಚಾಯತಿಗಳು ಬಿಟ್ಟು ಹೋಗಿದವು. ಬೆಳೆ ವಿಮೆ ಕೊಡೋದ್ರಲ್ಲಿ ದೊಡ್ಡ ಮೋಸನ ಆಗೈತಿ. ಆದ್ರೆ ಅವ್ರನ್ನ ವಿಚಾರಿಸ್ತಕ್ಕಂಥ ಶಕ್ತಿ ಕೇಂದ್ರ ಸರ್ಕಾರಕ್ಕೂ ಇಲ್ಲ, ರಾಜ್ಯ ಸರ್ಕಾರಕ್ಕೂ ಇಲ್ಲ. ಇವನ್ನೆಲ್ಲ ವಿವಿಧ ಬೇಡಿಕೆಗಳನ್ನ ಮುಂದಿಟ್ಕೊಂಡು ಡಿ ಸಿ ಕಚೇರಿ ಮುತ್ತಿಗೆ ಕಾರ್ಯಕ್ರಮವನ್ನ ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕಿನ ದಿವಸ ಹಾವೇರಿಯಲ್ಲಿ ನಡೆಸಲು ವ್ಯವಸ್ಥಿತವಾಗಿ ನಾವು ತಯಾರಾಗಿದ್ದೇವೆ. ಬಹುತೇಕ ನಮ್ಮ ಸಮಸ್ಯೆಗಳು, ಸಂಕಷ್ಟಗಳು ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಅಥವಾ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಅದ್ರ ಬಗ್ಗೆ ಪರಿಕಲ್ಪನೆ ಬೇಕಾಗಿತ್ತು. ಹೋರಾಟ ಮಾಡಿ ಎಲ್ಲದನ್ನು ಪಡಿಬೇಕು ಅಂತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ನಾವು ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ರೈತರ ಹಾವೇರಿ ಒಳಗೆ ಯಾವ ಇಂಡಸ್ಟ್ರೀಸ್ ಇಲ್ಲ, ಏನು ಅಂತದಲ್ಲ. ಭೂಮಿ, ನೀರು, ನೆಲವನ್ನು ನಂಬಿ ದುಡಿತಕ್ಕಂಥ ವರ್ಗ ಇವತ್ತು ಆತ್ಮಹತ್ಯೆಯಲ್ಲಿ ಕೂಡ ಮೊದಲನೇ ಸ್ಥಾನದಾಗ ಅದಾವ ನಾವು ಹಾವೇರಿ ಒಳಗೆ. ಬಹುತೇಕ ಇಂಥ ಲಜ್ಜೆಗೆಟ್ಟ ಸರ್ಕಾರ ಇವರಿಗೆ ಯಾವ ರೀತಿ ಭಾಷೆಗಳನ್ನ ಬಳಸಬೇಕು ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತಾ ಇಲ್ಲ. ಈ ಎರಡು ತಿಂಗಳಿಂದ ಆ ಟಿವಿಯಲ್ಲಿ ನೋಡಿ ನೋಡಿ ಸಾಕಾಯ್ತು. ಪವಿತ್ರವಾದಂತ ಒಂದು ವಿಧಾನಸಭೆಯಲ್ಲಿ ಕೋಡ ಹಗರಣ ಹಾಗೂ ವಾಲ್ಮೀಕಿ ಹಗರಣಗಳು ಚರ್ಚೆ ಆಗೋದ್ರ ಜೊತೆಗೆ ಬಿಜೆಪಿಯವರು ಅಧಿಕಾರ ಕಳ್ಕೊಂಡು ಹತಾಶರಾಗಿ ಇವತ್ತು ಕಾಂಗ್ರೆಸ್ನ ಮುಖ್ಯಮಂತ್ರಿನ ರಾಜೀನಾಮೆ ಕೊಡಿಸ್ಬೇಕು ಅಂತಕ್ಕಂಥದ್ದ ಹುನ್ನಾರವನ್ನು ಮಾಡೋದ್ರ ಜೊತೆಗೆ ಆ ಆ ಸರ್ಕಾರವನ್ನ ಅಸ್ಥಿರಗೊಳಿಸ್ತಕ್ಕಂಥ ಕೆಲಸವನ್ನ ಅವ್ರು ಮಾಡ್ತಾ ಇದಾರೆ. ಏನ್ ಬೇಕಾದನ್ನೆಲ್ಲ ನಡೆಸ್ತಾ ಇದಾರೆ. ಇವರು ಸುದ್ದಿ ಮಾತಾಡೋಕ್ಕೂ ನಮ್ಗೆ ನಾಚಿ ಆಗ್ತೈತಿ. ಒಟ್ಟಾರೆಯಾಗಿ ಇದರಲ್ಲಿ ಬಡವರು, ರೈತರು, ಇವತ್ತು ದುಡಿತಕ್ಕಂಥ ವರ್ಗ ಆ, ದಿವಾಳಿ ಆಗೈತಿ ಅನ್ನೋದನ್ನ ನಾವು ಮನಗಂಡು ಇಪ್ಪತ್ತಾರನೇ ತಾರೀಕು ಈ ಸರ್ಕಾರಗಳಿಗೆ ಕಿವಿ ಹೇಳ್ತಕ್ಕಂಥ ಕೆಲಸವನ್ನ, ಬುದ್ಧಿ ಹೇಳ್ತಕ್ಕಂಥ ಕೆಲಸವನ್ನ ಚಳವಳಿ ಮಾಡ್ತಾ ಇದೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷಾತೀತವಾಗಿ ಮತ್ತು ಆ ಜಾತ್ಯತೀತವಾಗಿ ಹೋರಾಟಕ್ಕೆ ತಾವೆಲ್ಲರೂ ಬೆಂಬಲಿಸಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಈಗ ತಮ್ಮದೇ ಆದಂತ ರಾಜಕೀಯ ಇಚ್ಛಾಶಕ್ತಿಗೆ, ಅಧಿಕಾರದ ಆಸೆಗೆ, ಅಧಿಕಾರ ಆಸೆ ಒಂದೇ ಇಟ್ಕೊಂಡು ರೈತರನ್ನ ಕಡೆಗಣಿಸಿ ನಮ್ಮನ್ನ ತುಳಿಯುವಂತ ಕೆಲಸನ, ರೈತರ ಕಷ್ಟ ನಷ್ಟ ಏನು, ಅವರ ಆಗುಹೋಗುಗಳೇನು, ಇವನ್ ಯಾವನ್ನೂ ಲೆಕ್ಕಿಸದೆ ಸರ್ಕಾರಗಳು ಏನ್ ಮಾಡ್ತಿದಾವೆ ಅಂದ್ರೆ, ಈಗ ಅವ್ರ ಹಗರಣಗಳು ಇವ್ರು ಎತ್ತದು, ಇವ್ರ ಹಗರಣಗಳು ಆಗ್ತದೆ, ಇಂಥ ಒಂದು ಸನ್ನಿವೇಶದ ಆಡಳಿತ ಪಕ್ಷ ಇರ್ಬೋದು, ವಿರೋಧ ಪಕ್ಷ ಇರ್ಬೋದು, ಈ ರೀತಿ ಮಾಡ್ಕೊಂತ ಇದ್ದಾಗ ಕಳೆದ ಸಾಲಿನ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಬೆಳೆ ವಿಮೆ ಹಣನ ಇಡೀ ತಾಲೂಕಿಗೆ, ಹಾವೇರಿ ಮತ್ತು ಹಾವೇರಿ ಜಿಲ್ಲೆಗೆ ಬೆಳೆ ವಿಮೆ ಬಂದಂತವು ಅವರು ಹಣೆವಾರಿ ಮಾಡಿ ಅವರು ಒಂದು ನಿರ್ದಿಷ್ಟ ಪ್ರಕಾರ ಬೆಳೆ ವಿಮೆ ಕೊಡ್ಬೇಕು ಅಂತ ಒಂದು ನಿರ್ದೇಶನ ಇದ್ರು. rattihalli ತಾಲೂಕಿನ ಒಂಬತ್ತು ಪಂಚಾಯತಿ ಮತ್ತು ಹಿರೇಕೆರೆ ತಾಲೂಕಿನ ಒಂಬತ್ತು ಗ್ರಾಮ ಪಂಚಾಯತಿ ಮತ್ತು ಜಿಲ್ಲೆಯ ಎಲ್ಲಾ ತಾ- ಗ್ರಾಮ ಪಂಚಾಯತಿಗಳು ತಡೆ ಹಿಡ್ಕೊಂಡು ಏನೀಗ ಅವರು ಜಿಲ್ಲಾಡಳಿತಕ್ಕೂ ಮತ್ತು ರಾಜ್ಯ ಸರ್ಕಾರಕ್ಕೂ ಗಮನಕ್ಕೆ ತಂದು ಈಗಾಗಲೇ ಅವ್ರು ಕೇಂದ್ರ ಸರ್ಕಾರಕ್ಕೆ ಹೋಗ್ಯಾರ. ಇಂತಿಷ್ಟು ಪರ್ಸೆಂಟೇಜ್ ಕೊಡ್ಬೇಕು ಅನ್ನೋ ನಿರ್ದೇಶನ ಇದ್ರು ಇನ್ಶೂರೆನ್ಸ್ ಕಂಪನಿಗಳು ಈ ಸರ್ಕಾರಗಳು ಮಾತ್ರ ಲೆಕ್ಕಿಸದೆ ಆಟ ಆಡ್ತಕ್ಕಂಥ.